ಶ್ರೀ ಗುರುಮನೆಯಲ್ಲಿ ಈ ಆಟಿ ಮಾಸದಲ್ಲಿ ವಿಶೇಷವಾಗಿ ನಡೆಯುವ ಧರ್ಮರಕ್ಷ ಯಜ್ಞ thiruchitrambalam ಗುರು ಪರಂಪರೆಯಲ್ಲಿ ಅನೇಕ ಋಷಿಗಳ ಉತ್ತರದಂತೆ ಆದೇಶದಂತೆ ವರ್ಷ ವರ್ಷ ಆಚರಿಸ್ತಾ ಬರ್ತಾ ಇದ್ದೇವೆ. ಲೋಕದ ಸುಭಿಕ್ಷೆಗಾಗಿ. ಲೋಕದ ಉದ್ಧಾರ ಅಂದರೆ ಏನು, ಲೋಕ ಕಲ್ಯಾಣ ಅಂದರೆ ಏನು, ಈ ಧರ್ಮರಕ್ಷ ಯಜ್ಞ ಯಾಕೆ ಬೇಕಾಗಿ, ಒಂದು ಗುರುಗಳು ಯಾಕೆ ಇರುವುದು, ಒಂದು ಋಷಿಗಳು ಯಾಕೆ ಇರುವುದು, ಒಂದು ಯೋಗಿ ಯಾಕೆ ಇರುವುದು, ಈ ಸತ್ಯವನ್ನು ತಿಳಿಲಿಕ್ಕೆ ತುಂಬ ಕಷ್ಟ ಉಂಟು. ಸತ್ಯವನ್ನು ತಿಳಿದವನಿಗೆ ಸತ್ಯವಂತ ಕಾಣ್ತಾನೆ. ದೇವರು ಯಾರು ಅಂತೇಳಿ ಗೊತ್ತಿದ್ದವನಿಗೆ ದೇವರು ಅಂತ ಹೇಳ್ಬೋದು. ದೇವರನ್ನು ನೋಡಬೇಕಾದ್ರೆ ನೀನು ದೇವರಾಗಬೇಕು. ಸತ್ಯವಂತನನ್ನು ನೀನು ನೋಡಬೇಕಾದ್ರೆ ನೀನು ಸತ್ಯವಂತನಾಗಬೇಕು. ನಿಮ್ಮ ಒಳಗೆ ಸತ್ಯ ಇದ್ದರೆ ಸತ್ಯವಂತರು ನಿಮ್ಮ ಕಣ್ಣಿಗೆ ಕಾಣ್ತಾರೆ. ಹಾಗೆ ಸತ್ಯವಂತರಿಂದ ಬಂದಂಥ ಯಜ್ಞ ಇದು. ಲೋಕ ಕಲ್ಯಾಣಕ್ಕೆ ಬೇಕಾಗಿ, ಮನುಕುಲದ ಒಳಿತಿಗೆ ಬೇಕಾಗಿ.